ಸ್ನೇಹಿತರೆ ನಮಸ್ಕಾರ. ಯೂಶಲಿ ಪಿತ್ತಕೋಶದಲ್ಲಿ ಕಲ್ಲಾದರೆ ಕರಗಲ್ಲ, ಪಿತ್ತಕೋಶನ ತೆಗಿಬೇಕು ಅಂತ ಹೇಳ್ತಾರೆ. ಬಟ್ ನಾವು ಪಿತ್ತಕೋಶದ್ದು treatment ಏನು ಕೊಡಲ್ಲ, ಕೊಡೋದು ಬಂದು ಪೇಯ್ನ್ treatment, ಮಂಡಿ ನೋವಿಗೆ, ಸೊಂಟ ನೋವಿಗೆ ಮತ್ತು disc bulge, then rheumatoid arthritis, ಆ ಥರ ಪೇನ್ಫುಲ್ ಕಂಡೀಷನ್ಸ್ ಏನಿರುತ್ತೆ, ಮಸ್ಕುಲೋಸ್ಕೆಲೆಟಲ್ ಕಂಡೀಷನ್ಸ್, ಅವಕ್ಕೆ ಮಾತ್ರ ಕೊಡೋದು. ಬಟ್ ನಾವು ಫಂಕ್ಷನಲ್ಲಿ ಫಂಕ್ಷನಲ್ ಮೆಡಿಸಿನ್ ಡಾಕ್ಟರ್ಸ್ ಆಗಿರೋದ್ರಿಂದ ಯೂಶಲಿ ಬಾಡಿನ ಕಂಪ್ಲೀಟಾಗಿ ಸ್ಕ್ಯಾನಿಂಗ್ ಆಗಲಿ, ಬ್ಲಡ್ ಟೆಸ್ಟ್ ಆಗಲಿ ಅದನ್ನೆಲ್ಲ ಮಾಡಿಬಿಟ್ಟು ಅದ್ರದ್ದು ಏನೇನೆಲ್ಲ ವೇರಿಯೇಷನ್ ಇರುತ್ತೆ ಅದಕ್ಕೆ ಸಪ್ಲಿಮೆಂಟೇಷನ್ಸ್ ಕೊಟ್ಟಿರ್ತೀವಿ. ನಮ್ಮ ಜೊತೆ ಇದ್ದಾರೆ ಆ, ಜ್ಯೋತಮ್ಮ ಅಂತ. ಅವರಿಗೆ ಪಿತ್ತಕೋಶದಲ್ಲಿ ಕಲ್ಲಿತ್ತು. ಯಾವಾಗ? ಟೂ ತೌಸಂಡ್ ಟ್ವೆಂಟಿ ಫೈವ್ ಜುಲೈನಲ್ಲಿ ಸ್ಕ್ಯಾನಿಂಗ್ ಮಾಡಿರೋದ್ರಲ್ಲಿ ಪಿತ್ತಕೋಶದಲ್ಲಿ ಕಲ್ಲು ತ್ರೀ ಪಾಯಿಂಟ್ ಸಿಕ್ಸ್ ಮಿಲಿಮೀಟರ್ ಇತ್ತು. ಇವಾಗ ಆ, ಹತ್ತನೇ ತಾರೀಕು ನಿನ್ನೆ ಸ್ಕ್ಯಾನಿಂಗ್ ಮಾಡಿದರೆ ಪಿತ್ತಕೋಶದಲ್ಲಿ ಕಲ್ಲು ಹೋಗಿದೆ. ಎರಡು ಸ್ಕ್ಯಾನು ನಾನು ಜಸ್ಟ್ ನಿಮ್ಮ ಲಾಸ್ಟ್ಗೆ ಹಾಕ್ತೀನಿ, ಅದು ಹಂಗೆ ಜಸ್ಟ್ ಚೆಕ್ ಮಾಡ್ಕೊಳ್ಳಿ. Then ಇವರಿಗೆ ಇನ್ನೊಂದು ಪ್ರಾಬ್ಲಮ್ ಏನಿತ್ತು ಅಂತಂದರೆ ಫೈಬ್ರಾಯ್ಡ್ ಯೂಟ್ರಸ್ ಇತ್ತು. ಫೈಬ್ರಾಯ್ಡ್ ಯೂಟ್ರಸ್ ಆದಾಗ ಹಾರ್ಮೋನ್ ಇಂಬ್ಯಾಲೆನ್ಸಿಂದಾನೇ ಫೈಬ್ರಾಯ್ಡ್ ಯೂಟ್ರಸ್ ಆಗ್ತಾ ಇರುತ್ತೆ. ಸೊ ಫೈಬ್ರಾಯ್ಡ್ ಯೂಟ್ರಸ್ ಆಗಿಬಿಟ್ಟು then bleeding ಜಾಸ್ತಿ ಆಗಿಬಿಟ್ಟು ಗರ್ಭಕೋಶನೇ ತೆಗಿಬೇಕು ಅಂತ ಹೇಳ್ತಾರೆ. ಗರ್ಭಕೋಶ ತೆಗೆದು ಇನ್ನೂ ಹಾರ್ಮೋನ್ ಇಂಬ್ಯಾಲೆನ್ಸ್ ಇನ್ನೂ ಕಂಟಿನ್ಯೂ ಆಗಿ ಬೋನ್ಸ್ ಆಸ್ಟಿಯೋಪೊರೋಟಿಕ್ ಆಗಿ ಇನ್ನೂ ಇನ್ನೂ ಮಂಡಿ ನೋವು, ಸೊಂಟ ನೋವು ಎಲ್ಲ ಜಾಸ್ತಿ ಆಗುತ್ತೆ. ಸೊ ಆ ಥರ ಇರ್ತಕ್ಕಂಥ ಕಂಡೀಷನ್ಸ್ಗೆ ನಾವೇನು ಮಾಡಬೇಕು, ನಾವು ಕೆಲವು ಕೆಲವು ಅಯೋಡಿನ್ ಡ್ರಾಪ್ಸು ಮತ್ತು ಕೆಲವು ಸಪ್ಲಿಮೆಂಟ್ಸ್ ಎಲ್ಲ ಕೊಟ್ಟಿದ್ವಿ. ಅವ್ರದ್ದು ಕೂಡ ಫೈಬ್ರಾಯ್ಡ್ ಯೂಟ್ರಸ್ ಹೋಗಿದೆ. ಇದರಲ್ಲಿ ಫೈಬ್ರಾಯ್ಡ್ ಯೂಟ್ರಸ್ ಮೆನ್ಷನ್ ಆಗಿತ್ತು. ಇದ್ರ ನೋಡಿ, ಈ ಸ್ಕ್ಯಾನಲ್ಲಿ ಇದರಲ್ಲಿ ಫೈಬ್ರಾಯ್ಡ್ ಯೂಟ್ರಸ್ ಇಲ್ಲ, ನಾರ್ಮಲ್ ಆಗಿದೆ. ಯೂಟ್ರಸ್ ಕಂಪ್ಲೀಟ್ಲಿ ನಾರ್ಮಲ್ ಆಗಿದೆ. ಸೊ ಇವೆರಡು ಸಿಗ್ನಿಫಿಕೆಂಟ್ ಚೇಂಜಸ್ ಆಗಿದೆ ಮೇಡಮ್ದು. ಇನ್ನೊಂದು ಬಂದು ಇನ್ನೊಂದು ಸ್ವಲ್ಪ ಅದು ಫ್ಯಾಟಿ ಲಿವರ್ ಇದೆ. ಫ್ಯಾಟಿ ಲಿವರ್ ಯೂಶಲಿ ಆದರೆ ಸ್ವಲ್ಪ ನಿಧಾನಕ್ಕೆ ಕಮ್ಮಿ ಆಗುತ್ತೆ. ಮುಂಚೆಗಿಂತ ಇವಾಗಿನ ಇಂಪ್ರೂವ್ಮೆಂಟ್ ಇದೆ, ಬಟ್ ಇನ್ನೂ ಕಮ್ಮಿ ಆಗಬೇಕು. ಕಂಪ್ಲೀಟಾಗಿ ಫ್ರಕ್ಟೋಸ್ ಫ್ರೂಟ್ ಐಟಮ್ಸು ಮತ್ತು ಆಲ್ ಬೆಲ್ಲ ಮತ್ತು ಸಕ್ಕರೆ, ಕಲ್ಸಕ್ಕರೆ, ಜೇನುತುಪ್ಪ, ಆ, ಇದನ್ನೆಲ್ಲ ಫ್ಯಾಟಿ ಲಿವರ್ ಹೋಗೋರ್ಗು ಹಂಡ್ರೆಡ್ ಪರ್ಸೆಂಟ್ ಜೀರೋ ಮಾಡಬೇಕು. ಡ್ರೈ ಫ್ರೂಟ್ಸ್ ಕೂಡ ಸಮೇತ ಡ್ರೈ ನಟ್ಸ್ ತೊಗೋಬೋದು. ಸೊ ಇದನ್ನ ಅವಾಯ್ಡ್ ಮಾಡಿದ್ದಾದರೆ ಕಂಪ್ಲೀಟಾಗಿ ಈ ಥರ ಚೇಂಜಸ್ ಆಗ್ತಾ ಹೋಗುತ್ತೆ. ಇವಾಗ ಫೈಬ್ರಾಯ್ಡ್ ನಾರ್ಮಲ್ ಆಗಿದೆ ಮೇಡಮ್. Thank you.